ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಯಾವುದಾದ್ರೂ ಒಂದು ಪ್ರಕರಣ ನಡೆದಾಗ ಅದರಲ್ಲಿ ದೊಡ್ಡವರ ಪಾತ್ರ ಇದ್ದಾಗ ಅಥವಾ ಪ್ರಭಾವಿಗಳ ಕೈವಾಡ ಇದ್ದಂಥ ಸಂದರ್ಭದಲ್ಲಿ ಪೊಲೀಸರು ಹಾಗೆ ವಕೀಲರು ಪ್ರಮುಖ ಪಾತ್ರವನ್ನು ವಹಿಸ್ತಾರೆ. ಪೊಲೀಸರು ಬೇಜವಾಬ್ದಾರಿತನವನ್ನು ತೋರದೆ, ವಕೀಲರು ಬೇಜವಾಬ್ದಾರಿತನವನ್ನು ತೋರದೆ ಅತ್ಯಂತ ದಕ್ಷವಾಗಿ ಅತ್ಯಂತ ಖಡಕ್ಕಾಗಿ ಕಾರ್ಯನಿರ್ವಹಣೆಯನ್ನು ಮಾಡಿದಾಗ ಆ ಪ್ರಭಾವಿಗಳನ್ನ ಅಥವಾ ಅದು ಎಷ್ಟೇ ಹಣವಂತರಾಗಿರಲಿ ಅವರನ್ನ ಕೆಡ್ಡಾಗಿ ಕೆಡುವುದಕ್ಕೆ ಸಾಧ್ಯ ಇಲ್ಲ. ಪೊಲೀಸರೇ ಅದರಲ್ಲಿ ಲಂಚದ ಆಸೆಗೋ ಅಥವಾ ವಕೀಲರು ಅದರಲ್ಲಿ ಲಂಚದ ಆಸೆಗೋ ಕೈ ಚೆಲ್ಲಿ ಕುಳಿತುಕೊಂಡ್ಬಿಟ್ರೆ ಆ ಪ್ರಕರಣ ಮುಚ್ಚಿ ಹೋಗ್ಬಿಡುತ್ತೆ. ಉದಾಹರಣೆಗೆ ನಟ ದರ್ಶನ್ನ ಕೊಲೆ ಪ್ರಕರಣವನ್ನೇ ತೆಗೆದುಕೊಳ್ಳೋದಾದ್ರೆ, ಅಂದ್ರೆ ಕೊಲೆ ಪ್ರಕರಣದಲ್ಲಿ ಭಾಗಿಯಾಗಿರುವಂಥ ಕೇಸನ್ನೇ ತೆಗೆದುಕೊಳ್ಳೋದಾದ್ರೆ, ಆರಂಭದಲ್ಲಿ ಪೊಲೀಸರು ಈ ಕೇಸ್ಗೆ ಸಂಬಂಧಪಟ್ಟ ಹಾಗೆ ಹೆಚ್ಚಿನ ಆಸಕ್ತಿಯನ್ನು ವಹಿಸ್ತಾ ಇದ್ದಿದ್ರೆ, ಅದಾದ ಬಳಿಕ ಈ ಪ್ರಕರಣದಲ್ಲಿ ದರ್ಶನ್ ಇದ್ದಾರೆ ಅಂತ ಗೊತ್ತಾದ ಬಳಿಕವೂ ಕೂಡ ದರ್ಶನ್ ಸಹವಾಸ ನಮ್ಗೆ ಯಾಕೆ ಅಂತೇಳಿ ಪ್ರಕರಣವನ್ನ ತಿರುಚುವಂತ ಕೆಲಸವನ್ನ ಮಾಡಿದ್ರೆ, ಅದಾದ ಬಳಿಕ ಒಂದಷ್ಟು ಒತ್ತಡ ಒಂದಷ್ಟು ಆಮಿಷ ಬಂದ ಸಂದರ್ಭದಲ್ಲಿ ಆ ಆಮಿಷ ಒತ್ತಡಕ್ಕೆ ಬಲಿಯಾಗಿ ಸೈಲೆಂಟ್ ಆಗಿ ಕೂತ್ಕೊಂಡಿದ್ರೆ ಇವತ್ತು ದರ್ಶನ್ ಕುರಿತಾಗಿ ನಾವ್ಯಾರು ಕೂಡ ಚರ್ಚೆ ಮಾಡ್ತಾ ಇರ್ಲಿಲ್ಲ. ದರ್ಶನ್ಗೆ ಚೀತು ಅಂತ ಚೀಮಾರಿ ಹಾಕುವಂತ ಕೆಲಸವನ್ನ ನಾವ್ಯಾರು ಕೂಡ ಮಾಡ್ತಾ ಇರ್ಲಿಲ್ಲ. ಪೊಲೀಸರು ಅತ್ಯಂತ ದಕ್ಷವಾಗಿ ಕಾರ್ಯನಿರ್ವಹಿಸಿದಂತ ಕಾರಣಕ್ಕಾಗಿ ಪ್ರಕರಣ ಇಲ್ಲಿಯವರೆಗೆ ಬಂದಿದೆ. ಸದ್ಯ S P P public prosecutor ಹಿರಿಯ ವಕೀಲರಾಗಿರುವಂತಹ ಪ್ರಸನ್ನ ಕುಮಾರ್ ಅವರನ್ನ ರಾಜ್ಯ ಸರ್ಕಾರ ನೇಮಕ ಮಾಡಿದೆ. ಅವರು ಕೂಡ ಅತ್ಯಂತ ದಕ್ಷರು ಅಂತ ಹೆಸರನ್ನ ಮಾಡಿದ್ದಾರೆ. ಹೀಗಾಗಿ ದರ್ಶನ್ ಪರವಾಗಿ ಇರುವಂತ ಒಂದಷ್ಟು ಸಚಿವರು ಅವರ ಬದಲಾವಣೆಗೆ ಒತ್ತಡವನ್ನ ಹೇರ್ತಾ ಇದ್ದಾರೆ. ಯಾಕಂದ್ರೆ ಆ ವಕೀಲರ ಪಾತ್ರವೂ ಕೂಡ ಇದರಲ್ಲಿ ಅತ್ಯಂತ ಪ್ರಮುಖ ಆಗುತ್ತೆ. ಈಗ ದಕ್ಷ ವಕೀಲರನ್ನ ರಾಜ್ಯ ಸರ್ಕಾರ ನೇಮಕ ಮಾಡಿದೆ. ಹೀಗಾಗಿ ಅವ್ರನ್ನ ಬದಲಾವಣೆ ಮಾಡಿ ಅಂತ ಒಂದಷ್ಟು ಒತ್ತಡ ಎಲ್ಲ ಕಡೆಗಳಿಂದಲೂ ಕೂಡ ಬರ್ತಾ ಇದೆ. ಆದ್ರೆ ಸಿದ್ದರಾಮಯ್ಯ ಈಗಾಗಲೇ ಸ್ಪಷ್ಟನೆ ಕೊಟ್ಟಿದ್ದಾರೆ, ಯಾವುದೇ ಕಾರಣಕ್ಕೂ ಎಸ್ ಪಿ ಪಿಯನ್ನ ಬದಲಾವಣೆ ಮಾಡೋದಿಲ್ಲ ಅಂತ. ಯಾಕೆ ಇಲ್ಲಿ ವಕೀಲರ ವಿಚಾರವನ್ನ ಪೊಲೀಸರ ವಿಚಾರವನ್ನ ಪ್ರಸ್ತಾಪ ಮಾಡ್ತಿದ್ದೀನಂದ್ರೆ, ಇವತ್ತು ಮತ್ತೊಂದು ಘಟನೆ ಕೇವಲ ಒಂದು ರಾಜ್ಯದಲ್ಲಿ ಮಾತ್ರ ಅಲ್ಲ, ಇಡೀ ದೇಶಾದ್ಯಂತ ಸದ್ದು ಮಾಡ್ತಾ ಇದೆ. ದರ್ಶನ್ ಪ್ರಕರಣ ಇಲ್ಲ ಅಂತಾಗಿದ್ರೆ ನಮ್ಮ ರಾಜ್ಯದಲ್ಲೂ ಕೂಡ ಈ ಪ್ರಕರಣ ಸದ್ದು ಮಾಡ್ತಾ ಇತ್ತು. ಇವತ್ತು ರಾಷ್ಟ್ರೀಯ ಮಾಧ್ಯಮಗಳಲ್ಲಿ ಬೇರೆ ಬೇರೆ ಒಂದಷ್ಟು ಕಡೆಗಳಲ್ಲಿ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಅತಿ ಹೆಚ್ಚು ಚರ್ಚೆ ಆಗ್ತಿದೆ. ಇಲ್ಲೇನಾಗಿದೆ ಅಂದ್ರೆ, ನಮ್ಮ ವ್ಯವಸ್ಥೆ ಹೇಗಿದೆ ಅಂತ ಅನಿಸ್ಬಿಡುತ್ತಿದೆ ಎಲ್ಲವನ್ನೂ ಕೂಡ ನೋಡಿದಾಗ. ಓರ್ವ ಸಂಸದನ ಮಗಳು, ಅಂದ್ರೆ ರಾಜ್ಯಸಭಾ ಮೆಂಬರ್ ಮಗಳು, ಆ ರಾಜ್ಯಸಭಾ ಮೆಂಬರ್ ಬಹಳ ದೊಡ್ಡ ಶ್ರೀಮಂತ. ಆತ ಚುನಾವಣೆಯ ಸಂದರ್ಭದಲ್ಲಿ ತೋರಿಸ್ಕೊಂಡಿರುವಂತಹ ಆಸ್ತಿ ಇನ್ನೂರ ನಲವತ್ತ ಮೂರು ಕೋಟಿ. ಆ ವ್ಯಕ್ತಿಯ ಮಗಳು ಫುಟ್ಪಾತ್ ಮೇಲೆ ಮಲಗಿದ್ದಂಥ ಓರ್ವ ಸಾಮಾನ್ಯ ಯುವಕನನ್ನ ಬಿ ಎಂ ಡಬ್ಲ್ಯೂ ಕಾರನ್ನ ಹತ್ತಿಸಿ ಸಾಯಿಸಿ ಬಿಟ್ಟಿದ್ದಾಳೆ. ಅದಾದ ಬಳಿಕ ಆಕೆಯ ತಕ್ಷಣವೇ ಸ್ಟೇಷನ್ ಇಂದ ಬೇಲ್ ಕೂಡ ಸಿಕ್ಕಿಬಿಟ್ಟಿದೆ. ಸ್ಟೇಷನ್ ಅಲ್ಲಿ ಸ್ಟೇಷನ್ ಬೇಲ್ ಅಂತ ಕೊಡ್ತಾರೆ, ನಿಮ್ಮೆಲ್ರಿಗೂ ಕೂಡ ಗೊತ್ತಿರುತ್ತೆ. ಕೋರ್ಟ್ಗೆ ಹೋಗುವಂತ ಅವಶ್ಯಕತೆ ಇಲ್ಲ. ಸಣ್ಣ ಪುಟ್ಟ ಪ್ರಕರಣ ಆದ ಸಂದರ್ಭದಲ್ಲಿ ಸ್ಟೇಷನ್ ಬೇಲ್ ಸಿಗುತ್ತೆ. ಆಕೆ ಓರ್ವ ಸಾಮಾನ್ಯ ಯುವಕನನ್ನ ಬಿ ಎಂ ಡಬ್ಲ್ಯೂ ಕಾರನ್ನ ಹತ್ತಿಸಿ ಸಾಯಿಸ್ಬಿಟ್ಟಿದ್ದಾಳೆ. ಆದ್ರೆ ಆಕೆಗೆ ಸ್ಟೇಷನ್ ನಲ್ಲಿ ತಕ್ಷಣಕ್ಕೆ ಸ್ಟೇಷನ್ ಬೇಲ್ ಕೊಟ್ಟು ಕಳಿಸ್ಕೊಟ್ಟು ಬಿಟ್ಟಿದ್ದಾರೆ. ಸದ್ಯ ಎಲ್ಲ ಕಡೆಗಳಲ್ಲೂ ಕೂಡ ತೀವ್ರವಾದಂತಹ ಆಕ್ರೋಶ ವ್ಯಕ್ತವಾಗ್ತಿದೆ. ಪ್ರಭಾವಿಗಳು ಎನ್ನುವ ಕಾರಣಕ್ಕಾಗಿ ಪೊಲೀಸರು ಅಲ್ಲಿ ಆತಂಕದ ಕಾರಣಕ್ಕಾಗಿಯೋ ಅಥವಾ ಯಾವುದಾದ್ರೂ ಆಮಿಷಕ್ಕೆ ಬಲಿಯಾಗ್ಬಿಟ್ರೋ ಗೊತ್ತಿಲ್ಲ, ಸ್ಟೇಷನ್ ಬೇಲ್ ಆರಾಮಾಗಿ ಕೊಟ್ಟು ಕಳಿಸ್ಬಿಟ್ಟಿದ್ದಾರೆ.
ಆಕೆಯ ಪ್ಲೇಸ್ನಲ್ಲಿ ಯಾರಾದರೂ ಸಾಮಾನ್ಯರು ಇದ್ದಿದ್ರೆ ಕತೆ ಏನಾಗ್ತಿತ್ತು ನೀವೇ ಊಹೆ ಮಾಡ್ಕೊಳ್ಳಿ. ಪ್ರಕರಣ ಏನು ಅಂತ ಗಮನಿಸ್ತಾ ಹೋಗೋಣ, ಯಾಕಂದ್ರೆ ಇಂಥದ್ದೆಲ್ಲವನ್ನು ಕೂಡ ನಾವು ತಿಳ್ಕೊಳ್ಬೇಕಾಗತ್ತೆ. ದರ್ಶನ್ ಪ್ರಕರಣದ ನಡುವೆ ಈ ವಿಚಾರ ನಮ್ಮ ರಾಜ್ಯದಲ್ಲಿ ಹೆಚ್ಚು ಸದ್ದು ಮಾಡಿಲ್ಲ. ಬಂಧುಗಳೇ, ಆ ರಾಜ್ಯಸಭಾ ಮೆಂಬರ್ ಹೆಸರು ಬೀಡಾ ಮಸ್ತಾನ್ ರಾವ್ ಅಂತ ಹೇಳಿ, ಬಿ ಎಂ ಆರ್ ಅಂತ ಬಹಳ ಪ್ರಖ್ಯಾತಿಯನ್ನು ಪಡೆದುಕೊಂಡಿದ್ದಾರೆ. ಅವ್ರ ಬಗ್ಗೆ ಆನಂತರ ಹೇಳ್ತೀನಿ, ಯಾವ ರೀತಿ ಸಿರಿವಂತ ಮನುಷ್ಯ, ಯಾವ ರೀತಿಯಾಗಿ ರಾಜಕೀಯದಲ್ಲಿ ನೆಲೆಯನ್ನ ಕಂಡುಕೊಂಡ್ರು ಅಂತ. Y S R C P ಇದೆಯಲ್ಲ, ಜಗನ್ಮೋಹನ್ ರೆಡ್ಡಿ, ಜಗನ್ಮೋಹನ್ ರೆಡ್ಡಿ ಪಕ್ಷದ ಸಂಸದ ಈ beeda masthan rao. Beeda masthan rao ಮಗಳು ಬೀಡಾ ಮಾಧುರಿ ಅಂತ ಹೇಳಿ. ಈ ಬೀಡಾ ಮಾಧುರಿ ತನ್ನ ಗೆಳತಿಯ ಜೊತೆಗೆ ಬಿ ಎಂ ಡಬ್ಲ್ಯೂ ಕಾರ್ನಲ್ಲಿ ಸೋಮವಾರ ರಾತ್ರಿ ಸುಮ್ಮನೆ ರೌಂಡ್ಸ್ ಅಂತ ನಗರವನ್ನು ಸುತ್ತಿರ್ತಾರೆ. ಎಲ್ಲಿ? ಚೆನ್ನೈನಲ್ಲಿ. ಹೀಗೆ ಚೆನ್ನೈನ ಆ ಬೆಸೆಂಟ್ ನಗರ ಅಂತಿದೆ, ಆ ಭಾಗಕ್ಕೆ ಬಂದಂತ ಸಂದರ್ಭದಲ್ಲಿ ಫುಟ್ಪಾತ್ ಮೇಲೆ ಸೂರ್ಯ ಎನ್ನುವಂತ ಓರ್ವ ಇಪ್ಪತ್ನಾಲ್ಕು ವರ್ಷದ ಯುವಕ ಮಲ್ಕೊಂಡಿರ್ತಾನೆ. ಆತ ಹೆಚ್ಚು ಕಡಿಮೆ ಒಂದು ಎಂಟು ತಿಂಗಳ ಹಿಂದಷ್ಟೇ ಮದುವೆ ಆಗಿದ್ದ. ಗಂಡ ಹೆಂಡತಿ ನಡುವೆ ಯಾವುದೋ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಗಲಾಟೆ ಆಗಿದೆ. ಗಂಡ ಹೆಂಡತಿ ಅಂದ ಗಲಾಟೆ ಅಂತದೆಲ್ಲವೂ ಕೂಡ ಆಗ್ತಿರುತ್ತೆ. ಹೀಗಾಗಿ ಮನೆಯಿಂದ ಬೇಸರದಲ್ಲಿ ಹೊರಗಡೆ ಬಂದಿದ್ದಾನೆ. ಹೀಗೆ ಹೊರಗಡೆ ಬಂದಂಥವನು ಪಾನಮತ್ತನಾಗಿ ಸ್ವಲ್ಪ ಆ ಬೇಸರದಲ್ಲಿ ಆಲ್ಕೋಹಾಲನ್ನು ಸೇವನೆ ಮಾಡಿ ಕಣ್ಣಿಗೆ ಕಂಡಂತ ಫುಟ್ಪಾತ್ ಮೇಲೆ ಆರಾಮಾಗಿ ಮಲ್ಕೊಂಡು ಬಿಟ್ಟಿದ್ದಾನೆ. ಸ್ವಲ್ಪ ಹೊತ್ತಿಗೆ ಆತನ ಪತ್ನಿ ವನಿತಾ ನನ್ನ ಗಂಡ ಎಲ್ಲಿ ಅಂತ ಹುಡ್ಕೊಂಡು ಎಲ್ಲ ಕಡೆಗಳಲ್ಲೂ ಕೂಡ ಬಂದು ಕೊನೆಯದಾಗಿ ಫುಟ್ಪಾತ್ ಮೇಲೆ ಮಲಗಿರುವಂತ ಗಂಡನನ್ನ ಕರ್ಕೊಂಡು ಹೋಗಬೇಕು ಅಂತ ಇನ್ನೇನು ಬರ್ತಾ ಇದ್ದಂಥ ಸಂದರ್ಭ, ಸೇಮ್ ಸಿನಿಮಾ ಶೈಲಿಯಲ್ಲಿ ಆಗ್ಬಿಟ್ಟಿದೆ. ಇನ್ನೇನು ಬರ್ತಾ ಇದ್ದಂಥ ಸಂದರ್ಭ ಇದ್ದಕ್ಕಿದ್ದ ಹಾಗೆ ವೇಗವಾಗಿ ಒಂದು ಬಿ ಎಂ ಡಬ್ಲ್ಯೂ ಕಾರು ರಸ್ತೆ ಮೇಲೆ ಹೋಗೋದ್ರ ಬದಲಾಗಿ ಫುಟ್ಪಾತ್ ಮೇಲೆ ಹತ್ತು ಬಿಡುತ್ತೆ. ಫುಟ್ಪಾತ್ ಮೇಲೆ ಮಲಗಿದ್ದಂಥ ಸೂರ್ಯನ ಮೇಲೆ ಹತ್ಕೊಂಡು ಹೋಗಿ ಬಿಡುತ್ತೆ. ಪೇಂಟಿಂಗ್ ಕೆಲಸವನ್ನ ಮಾಡಿಕೊಂಡು ಜೀವನವನ್ನ ಸಾಗಿಸ್ತಾ ಇದ್ದಂತ, ಬರೀ ಎಂಟು ತಿಂಗಳ ಹಿಂದೆ ಮದುವೆ ಆಗಿದ್ದಂತ ಸೂರ್ಯನ ಪ್ರಾಣ ಪಕ್ಷಿ ಅಲ್ಲೇ ಹಾರಿ ಹೋಗಿ ಬಿಡುತ್ತೆ. ಕಾರನ್ನ ಹತ್ತಿಸ್ತಾ ಇದ್ದ ಹಾಗೆ ಬೀಡಾ ಮಾಧುರಿ ಅಲ್ಲಿಂದ ಎಸ್ಕೇಪ್ ಆಗಿ ಬಿಟ್ಟಿದ್ದಾಳೆ. ತಕ್ಷಣಕ್ಕೆ ಆ ಸೂರ್ಯನಿಗೇನು ಆಂಬ್ಯುಲೆನ್ಸ್ ವ್ಯವಸ್ಥೆ ಬೇಕೋ ಅಥವಾ ಇನ್ನೇನೋ ಮಾಡಬೇಕು ಅದನ್ನು ಯೋಚನೆ ಮಾಡಲಿಲ್ಲ. ಮಾಧುರಿ ಪ್ಲೇಸ್ನಲ್ಲಿ ಯಾರಾದರೂ ಸಾಮಾನ್ಯರಿದ್ರೆ ಆ ಥರ ಯೋಚನೆ ಮಾಡೋದಿಲ್ಲ, ತಕ್ಷಣಕ್ಕೆ ಎಸ್ಕೇಪ್ ಆಗಿಬಿಡ್ತಾರೆ. ತುಂಬಾ ಪ್ರಕರಣಗಳು ಹಾಗಾಗ್ಬಿಡುತ್ತೆ. ಆದರೆ ಇವರೆಲ್ಲರೂ ಕೂಡ ದುಡ್ಡಿದ್ದಂಥವ್ರು, ಪ್ರಭಾವಿಗಳಿದ್ದಂಥವ್ರು. ಕಾರನ್ನ ಹತ್ಸಿ ಆಗಿದೆ, ಅಟ್ಲೀಸ್ಟ್ ಆತನ ಪ್ರಾಣವನ್ನು ಉಳಿಸೋದಕ್ಕಾದ್ರೂ ಪ್ರಯತ್ನ ಪಡಬೇಕಿತ್ತು ಅಂತ ಪ್ರಯತ್ನ ಪಡಲಿಲ್ಲ. ಬೀಡಾ ಮಾಧುರಿ ಅಲ್ಲಿಂದ ಎಸ್ಕೇಪ್ ಆಗಿಬಿಟ್ಟಿದ್ದಾರೆ. ಬೀಡಾ ಮಾಧುರಿ ಪಕ್ಕದಲ್ಲಿ ಆಕೆಯ ಸ್ನೇಹಿತೆ ಒಬ್ಳಿರ್ತಾಳೆ. ಸ್ನೇಹಿತೆ ಕಾರಿಂದ ಕೆಳಗಿಳಿದು ಅಲ್ಲಿ ಸುತ್ತಮುತ್ತ ಜನ ಒಟ್ಟಾಗ್ತಾ ಇದ್ದ ಹಾಗೆ ಅವ್ರ ಜೊತೆಗೆ ವಾದ ಮಾಡಿದ್ದಾಳೆ. ನಮ್ದೇನು ತಪ್ಪಿಲ್ಲ, ಈತ ಫುಟ್ಪಾತ್ ಮೇಲೆ ಮಲಗಿದ್ಯಾಕೆ, ಈತನಿಗೆ ಬೇರೆ ಜಾಗ ಇರ್ಲಿಲ್ವಾ, ಹಾಗೆ ಹೀಗೆ ಅಂತ ಆಕೆ ಒಂದಷ್ಟು ಹೊತ್ತುಗಳ ಕಾಲ ವಾದ ಮಾಡಿದ್ದಾಳೆ. ವಾದ ಮಾಡ್ತಾ ಇದ್ದ ಹಾಗೆ ಜನ ಹೆಚ್ಚೆಚ್ಚು ಸೇರ್ತಾ ಇದ್ದ ಹಾಗೆ ಇನ್ನೇನು ಧರ್ಮದ ಏಟು ಬೀಳಬಹುದು ಅಂತ ಹೇಳಿ ಆಕೆಯು ಕೂಡ ಅಲ್ಲಿಂದ ಕಾರ್ ತಗೊಂಡು ಎಸ್ಕೇಪ್ ಆಗಿ ಬಿಟ್ಟಿದ್ದಾಳೆ. ಅದಾದ ಬಳಿಕ ಪೊಲೀಸರ ಎಂಟ್ರಿ ಆಗುತ್ತೆ. ಪೊಲೀಸರು ಪ್ರಕರಣವನ್ನು ದಾಖಲಿಸಿಕೊಳ್ತಾರೆ. ಸಿಸಿಟಿವಿ ಫುಟೇಜ್ ಆಧಾರದ ಮೇಲೆ ಯಾರು ಕಾರು ಅನ್ನೋದನ್ನ ಪತ್ತೆ ಹಚ್ಚುತ್ತಾರೆ. ಕೊನೆಗೆ ಹೀಗೆ beeda masthan rao ಮಗಳು ಬೀಡಾ ಮಾಧುರಿ ಎನ್ನುವಂತ ವಿಚಾರ ಗೊತ್ತಾಗುತ್ತೆ. ಪೊಲೀಸರು ಬುಡದಿಂದ ತಲೆಯವರೆಗೂ ಕೂಡ ನಡುಗಿ ಹೋಗಿಬಿಡ್ತಾರೆ. ಈ ಪ್ರಕರಣವನ್ನ ಹ್ಯಾಂಡಲ್ ಮಾಡೋದು ಹೇಗೆ, ಪ್ರಕರಣವನ್ನ ನಿಭಾಯಿಸೋದು ಹೇಗೆ ಅಂತ. ಅಷ್ಟೊತ್ತಿನೊಳಗಾಗಿ ಸಾರ್ವಜನಿಕರ ಒತ್ತಾಯ, ಆಕ್ರೋಶ ಎಲ್ಲವೂ ಕೂಡ ಜಾಸ್ತಿ ಆಗ್ತಿರುತ್ತೆ. ಪೊಲೀಸ್ ಸ್ಟೇಷನ್ ಎದುರುಗಡೆ ಸೂರ್ಯ ಸಂಬಂಧಿಕರೆಲ್ಲರೂ ಕೂಡ ನೆರೆದಿರ್ತಾರೆ. ಹೀಗಾಗಿ ಅನಿವಾರ್ಯವಾಗಿ ಬೀಡಾ ಮಾಧುರಿಯನ್ನ ಹುಡುಕಿ ಅರೆಸ್ಟ್ ಮಾಡ್ತಾರೆ. ಆಗ ಸಾರ್ವಜನಿಕರಿಗೆ ಸ್ವಲ್ಪ ಮಟ್ಟಿಗೆ ಖುಷಿಯಾಗುತ್ತೆ, ಪ್ರಭಾವಿಗಳು ಎನ್ನುವ ಕಾರಣಕ್ಕಾಗಿ ಸುಮ್ಮನೆ ಇರ್ಲಿಲ್ವಲ್ಲ, ಕೊನೆಗೂ ಅರೆಸ್ಟ್ ಮಾಡಿದ್ರಲ್ಲ ಅಂತ ಹೇಳಿ. ಅರೆಸ್ಟ್ ಮಾಡ್ತಾ ಇದ್ದ ಹಾಗೆ ಬೀಡಾ ಮಾಧುರಿ ಆಲ್ಕೋಹಾಲ್ ಸೇವನೆ ಮಾಡಿದ್ದಾರಾ ಇಲ್ಲ ಅಂತ ಪೊಲೀಸರು ಟೆಸ್ಟ್ ಮಾಡ್ತಾರೆ.
ಆಲ್ಕೋಹಾಲ್ ಸೇವನೆ ಮಾಡಿಲ್ಲ ಅಂತ ರಿಪೋರ್ಟ್ ಬರ್ತಾ ಇದ್ದ ಹಾಗೆ ತಕ್ಷಣಕ್ಕೆ ಸ್ಟೇಷನ್ ಬೇಲ್ ಕೊಟ್ಟು ಕಳಿಸ್ಕೊಟ್ಟು ಬಿಟ್ಟಿದ್ದಾರೆ. ಯಾವುದೇ ಕಾನೂನು ಪ್ರಕ್ರಿಯೆಗೆ ಅವಕಾಶವನ್ನು ಮಾಡಿಕೊಟ್ಟಿಲ್ಲ. ಅದರ ಬದಲಾಗಿ ತಕ್ಷಣವೇ ಆಕೆಗೆ ಸ್ಟೇಷನ್ನ ಬೇಲ್ ಸಿಕ್ಬಿಟ್ಟಿದೆ, ಆಕೆಯನ್ನು ಕಳಿಸ್ಕೊಟ್ಟು ಬಿಟ್ಟಿದ್ದಾರೆ. ತಕ್ಷಣಕ್ಕೆ ಸಾರ್ವಜನಿಕರ ಆಕ್ರೋಶ ಇನ್ನಷ್ಟು ಜಾಸ್ತಿಯಾಗಿ ಬಿಟ್ಟಿದೆ. ಇನ್ನು ಸೂರ್ಯ ಪತ್ನಿ ಹಾಗೆ ಅಲ್ಲಿ ಸುತ್ತಮುತ್ತ ಇದ್ದಂಥವ್ರು ನೋ ನೋಡ್ತಾರೋ ಹೇಳೋ ಪ್ರಕಾರ beeda madhavi ಆಲ್ಕೋಹಾಲನ್ನು ಸೇವನೆ ಮಾಡಿದ್ರಂತೆ. ಯಾವುದೋ ಪಾರ್ಟಿಯನ್ನು ಅಟೆಂಡ್ ಮಾಡಿ ಗೆಳತಿ ಜೊತೆಗೆ ಬರ್ತಾ ಇದ್ರು. ಬಿ ಎಂ ಡಬ್ಲ್ಯೂ ಕಾರು ರಸ್ತೆ ಮೇಲೆ ಹೋಗೋದು ಬಿಟ್ಟು ಫುಟ್ಪಾತ್ ಮೇಲೆ ಹತ್ತಿದ್ ಯಾಕೆ? ಆಲ್ಕೋಹಾಲನ್ನು ಸೇವನೆ ಮಾಡಿದ ಸಂದರ್ಭದಲ್ಲಿ ಮಾತ್ರ ಫುಟ್ಪಾತ್ ಮೇಲೆ ಹತ್ತೋದಕ್ಕೆ ಸಾಧ್ಯ. ಜೊತೆಗೆ ಬೀಡಾ ಮಾಧುರಿ ಏನ ತಕ್ಷಣಕ್ಕೆ ಇವರೆಲ್ಲರೂ ಕೂಡ ನೋಡ್ಬಿಟ್ಟಿದ್ದಾರೆ ಅಲ್ಲಿ ಎಸ್ಕೇಪ್ ಆಗೋಕ್ಕೂ ಮುನ್ನ. ಆಕೆ ಕಣ್ಣು ನೋಡ್ತಾ ಇದ್ರೆ, ಆಕೆಯ ಬಾಡಿ ಲ್ಯಾಂಗ್ವೇಜ್ ನೋಡ್ತಾ ಇದ್ರೆ ಆಕೆ ಆಲ್ಕೋಹಾಲ್ ಕಜ್ ಕನ್ಸ್ಯೂಮ್ ಮಾಡಿದ್ದು ನೂರಕ್ಕೆ ನೂರಷ್ಟು ಖಚಿತ ಅನ್ನೋದು ಸಾರ್ವಜನಿಕರ ಮಾತು. ಆದರೆ ಪೊಲೀಸರು ಮಾತ್ರ ಈಗ ಹೇಳ್ತಿದ್ದಾರೆ, ಇಲ್ಲ ಆಕೆ ಆಲ್ಕೋಹಾಲ್ ಸೇವನೆ ಮಾಡಿಲ್ಲ ಅಂತ. ಅದು ಹೇಗೆ ರಿಪೋರ್ಟ್ ನೆಗೆಟಿವ್ ಬಂತೋ ಗೊತ್ತಿಲ್ಲ. ಇನ್ನಷ್ಟು ಅದಕ್ಕೆ ಸಂಬಂಧಪಟ್ಟ ಹಾಗೆ ಮಾಹಿತಿಯಲ್ಲೂ ಕೂಡ ಬರಬೇಕಾಗಿದೆ. ಒಟ್ಟಾರೆಯಾಗಿ ಸ್ಟೇಷನ್ ಬೇಲ್ ಮೇಲೆ ಕಳಿಸ್ಕೊಟ್ಟಿದ್ದಾರೆ. ಸದ್ಯ ತೀವ್ರವಾದಂಥ ಆಕ್ರೋಶ ವ್ಯಕ್ತವಾಗ್ತಿದೆ. ಸದ್ಯ ಜನರ ಆಗ್ರಹ ಅಂದ್ರೆ ಆ beeda masthan rao ಆಂಧ್ರ ಪ್ರದೇಶದ ಸಂಸದ, ಘಟನೆ ನಡೆದಿದ್ದು ಚೆನ್ನೈನ ಬೆಸೆಂಟ್ ನಗರದಲ್ಲಿ. ಜನರ ಜನರ ಆಗ್ರಹ ಏನಪ್ಪಾ ಅಂದ್ರೆ ವೈ ಎಸ್ ಆರ್ ಸಿ ಪಿಯ ಸಂಸದ beeda masthan rao ಅದೆಷ್ಟೇ ಶ್ರೀಮಂತನಾಗಿದ್ರು ಕೂಡ ಈಗ ಟಿ ಡಿ ಪಿ ಸರ್ಕಾರ ಅಸ್ತಿತ್ವಕ್ಕೆ ಬಂದಿದೆ. ಚಂದ್ರಬಾಬು ನಾಯ್ಡು, ಪವನ್ ಕಲ್ಯಾಣ್ ನೇತೃತ್ವದ ಸರ್ಕಾರ. ಪವನ್ ಕಲ್ಯಾಣ್ ಅಟ್ಲೀಸ್ಟ್ ಪವನ್ ಕಲ್ಯಾಣ್ ಈ ವಿಚಾರದಲ್ಲಿ ಆಸಕ್ತಿಯನ್ನು ತೋರಬೇಕು. ಪವನ್ ಕಲ್ಯಾಣ್ ಆ ಬಡ ಹುಡುಗನಿಗೆ ನ್ಯಾಯವನ್ನು ಒದಗಿಸಬೇಕು ಎನ್ನುವಂಥ ಒತ್ತಾಯ ಜಾಸ್ತಿ ಆಗ್ತಾ ಇದೆ. ಇನ್ನು beeda masthan rao ಹಿನ್ನೆಲೆ ನೋಡ್ತಾ ಹೋಗೋದಾದ್ರೆ, beeda masthan rao ಮುಂಚೆ ಟಿ ಡಿ ಪಿಲೇ ಇದ್ದಂಥವ್ರು, ಚಂದ್ರಬಾಬು ನಾಯ್ಡು ಪಕ್ಷದಲ್ಲೇ ಇದ್ದಂಥವ್ರು, ಎರಡು ಬಾರಿ ಶಾಸಕರಾಗಿದ್ರು. ಅದಾದ ಬಳಿಕ ರಾಜ್ಯಸಭಾ ಮೆಂಬರ್ ಆಗಿದ್ರು. ಬಿ ಎಂ ಆರ್ ಸಮೂಹ ಸಂಸ್ಥೆಗಳು ಅಂತ ಇದೆ, ಈ ಸೀ ಫುಡ್ ಉದ್ಯಮದಲ್ಲಿ ಬಹಳ ಫೇಮಸ್ ಅವರು. ಜೊತೆಗೆ ಇನ್ನೂರ ನಲವತ್ತ ಮೂರು ಕೋಟಿಯ ಒಡೆಯ beeda masthan rao ಮಗಳನ್ನ ಬಿಡಿಸೋದಿಕ್ಕೆ ತಂದೆಯ ಪ್ರಭಾವವನ್ನು ಬೀರಿದ್ದಾರೆ ಎನ್ನುವಂಥ ಚರ್ಚೆ ಮಾತುಗಳು ಜೋರಾಗಿ ಕೇಳಿ ಬರ್ತಾ ಇದೆ. ನೋಡೋಣ, ಪವನ್ ಕಲ್ಯಾಣ್ ಈ ವಿಚಾರವನ್ನ ವಿಶೇಷ ಆಸಕ್ತಿಯಾಗಿ ಪರಿಗಣಿಸ್ತಾರ ಏನ್ ಕತೆ ಅಂತ ಹೇಳಿ. ಯಾಕಂದ್ರೆ ದೊಡ್ಡ ಮಟ್ಟಿಗೆ ಆಂಧ್ರ ಪ್ರದೇಶದಲ್ಲಿ ಈ ಕೇಸ್ ಸದ್ದು ಮಾಡ್ತಾ ಇದೆ. ನಮ್ಮ ದೇಶದ ವ್ಯವಸ್ಥೆ ಹೇಗೆಲ್ಲ ಇದೆ ಅಂತ ಅನಿಸ್ಬಿಡುತ್ತೆ. ಪೊಲೀಸರು ಬೇಜವಾಬ್ದಾರಿತನ ತೋರ್ಬಿಟ್ರೆ, ಆಮಿಷಕ್ಕೆ ಬಲಿಯಾಗ್ಬಿಟ್ರೆ ಏನೇನು ಆಗಬಹುದು ಅನ್ನೋದಕ್ಕೆ ಈ ಕೇಸ್ ಬೆಸ್ಟ್ ಎಕ್ಸಾಂಪಲ್. ನಿಮ್ಗೇನಿಸ್ತದೆ ನನ್ನ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.